Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಮೂವತ್ತೊಂದನೇ ತಾರೀಕು ಸೋಮವಾರ ನಮಗೆ ಮೈತ್ರೈಯಿ ಮುಹೂರ್ತ ಬಂದಿದೆ. ಮೈತ್ರೈಯಿ ಮುಹೂರ್ತದ ಬಗ್ಗೆ ತಿಳಿಸ್ಕೊಡಿ ಅಕ್ಕ ನಮಗೆ ಬೇಗನೆ ಅಂತ ಕೂಡ ಸಾಕಷ್ಟು ಜನ ಕಮೆಂಟಲ್ಲಿ ಕೇಳ್ತೀರಾ. ಈ ಮೈತ್ರೈಯಿ ಮುಹೂರ್ತ ಯಾವಾಗ ಏನಕ್ಕಾಗಿ ನಾವು ಮಾಡ್ಕೊಳ್ತೀವಿ ಅನ್ನೋದ್ರ ಬಗ್ಗೆ ಕೂಡ ಮೊದಲು ನೀವು ತಿಳ್ಕೊಳ್ಳಿ ಸ್ನೇಹಿತರೆ. ಸಾಲ ಯಾರು ಮಾಡ್ಕೊಂಡಿರ್ತಾರೆ ನೋಡಿ, ತುಂಬ ಸಾಲಗಳಾಗ್ಬಿಟ್ಟಿದೆ. ಕೈ ಸಾಲ ಮಾಡ್ಕೊಂಡಿದ್ದೀವಿ, ಇ ಎಮ್ I ಕಟ್ಟೋದಕ್ಕಾಗೋದಿಲ್ಲ, ತುಂಬಾ ಇಂಟ್ರೆಸ್ಟ್ ಕಟ್ತಾ ಇದ್ದೀವಿ, ಕಷ್ಟ ಜಾಸ್ತಿ ಆಗಿದೆ. ನೀವು ವೆಹಿಕಲ್ಸ್ ತಗೊಂಡಿದ್ರೆ ಅದ್ರ ಮೇಲೆ ಲೋನ್ ಆಗಿರಬಹುದು, ಅಥವಾ ಮನೆಗೆ ಅಂತ ತಗೊಂಡಿದ್ರೆ, ಕೈ ಸಾಲ ಮಾಡಿಕೊಂಡಿದ್ರೆ, ಅಥವಾ ಬೇರೆ ರೂಪದಲ್ಲೂ ಕೂಡ ಸಾಕಷ್ಟು ಜನಕ್ಕೆ ಮೈತ್ರೈಯಿ ಮುಹೂರ್ತ ಅಂದರೆ ಬರೀ ಸಾಲಕ್ಕೋಸ್ಕರ ನಾವು ಮಾಡಿಕೊಂಡಿದ್ರೆ ಹಾಗೂ ಒಡವೆಗಳನ್ನ ನಾವು ಗಿರ್ವಿ ಇಟ್ಟಿರ್ತೀವಲ್ವ, ಅದನ್ನು ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ, ಯಾವ ಥರ ನಾವು ಬಿಡಿಸ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು ತಪ್ಪದೆ ಮೈತ್ರೈಯಿ ಮುಹೂರ್ತದ ಬಗ್ಗೆ ಮೊದಲು ತಿಳ್ಕೊಳ್ಳಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್ಲು ಒಂದು ಸಂದರ್ಭದಲ್ಲಿ ಮಾಡಿಕೊಳ್ಳುವಂಥದ್ದು ಇದು. ನಮಗೆ ಯಾವ ರೀತಿ ಮಾಡಿಕೊಂಡ್ರೆ ಪರಿಹಾರ ನಮಗೆ ನಿಜವಾಗಲೂ ರಿಸಲ್ಟ್ ಗೊತ್ತಾಗುತ್ತೆ ಅನ್ನೋದಕ್ಕೆ ಬೇ ಲೀಫನ್ನು ಯೂಸ್ ಮಾಡಿ. ಹಾಗೂ ನೀವೊಂದು ಎ ಫೋರ್ ಶೀಟ್ ಖಾಲಿ ಪೇಪರ್ ಇರುತ್ತಲ್ವ, ಅದನ್ನಾದರೂ ತಗೊಳ್ಬಹುದು. ಇವೆರಡರಲ್ಲಿ ಒಂದನ್ನು ತಗೊಳ್ಬೇಕಾಗುತ್ತೆ. ಮೊದಲು ಸಾಲ ನಾವು ಕೊಟ್ಟಿದ್ದೀವಿ, ಅವರು ಏನೇ ಮಾಡಿದ್ರೂ ಕೂಡ ವಾಪಸ್ ಕೊಡ್ತಾ ಇಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಮನೆ ಹತ್ರ ಹೋದರೆ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ, ತುಂಬ ಕಷ್ಟ ಆಗಿದೆ, ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಸಾಲ ಕೊಟ್ಟಿರುವಂಥವರು ಹಾಗೆ ಸಾಲ ನಾವು ಮಾಡಿರ್ತೀವಲ್ವ ಅದನ್ನು ರಿಟರ್ನ್ ಮಾಡಬೇಕಾದ್ರೆ ಯಾವ ರೂಲ್ಸ್ ಫಾಲೋ ಮಾಡಬೇಕು ಅನ್ನೋದು ಪೂರ್ತಿಯಾಗಿ ಈ ವಿಡಿಯೋವಿನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಸ್ಕಿಪ್ ಮಾಡಿದ್ರೆ ಮತ್ತೆ ನಿಮಗೆ ಮೆಸೇಜು ಸರಿಯಾಗಿ ಸಿಗೋದಿಲ್ಲ. ಪೂರ್ತಿಯಾಗಿ ನೀವು ಇದನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಮೊದಲು ನೀವು ಒಂದು ಐದು ಲಕ್ಷ ಸಾಲ ಮಾಡಿಬಿಟ್ಟಿರ್ತೀರ ಅಂದ್ಕೊಳ್ಳಿ. ಐದು ಲಕ್ಷ ಸಾಲ ಮಾಡಿದರೆ ಅವ್ರಿಗೆ ಇಂಟ್ರೆಸ್ಟು ಜಾಸ್ತಿ ಆಗಿರುತ್ತೆ, ಕಟ್ಟೋದಕ್ಕಾಗಿ ಇರೋದಿಲ್ಲ. ನೀವು ಪೋಸ್ಟ್ಪೋನ್ ಮಾಡಿಕೊಂಡೇ ಬಂದಿರ್ತೀರ, ಈ ತಿಂಗಳು ಕಟ್ತೀವಿ ಈ ತಿಂಗಳು ಕಟ್ತೀವಿ ಅಂತಂದ್ಬಿಟ್ಟು. ಆದರೆ ನಮಗೆ ಈ ಸಾಲವನ್ನು ತೀರಿಸೋದಕ್ಕೆ ಈಗ ಐದು ಲಕ್ಷ ಮಾಡಿರುವಂಥವರಾದರೆ ಸಾವಿರ ರೂಪಾಯಿ ಕೊಡೋಕೆ ಹೋದರೆ ಈಸ್ಕೊಳ್ಳೋದಿಲ್ಲ ಅವರು. ಆದರೆ ಸಾಲನೂ ತೀರಬೇಕು ನಿಮಗೆ. ಇದನ್ನು ನೀವು ಬರ್ಕೊಳ್ಳಿ ಸ್ನೇಹಿತರೆ. ಎ ಫೋರ್ ಶೀಟು ಅಥವಾ ಬೇ ಲೀಫ್ ಇರುತ್ತಲ್ವ, ಬೇ ಲೀಫ್ ಮಾತ್ರ ತುಂಬಾ ಪವರ್ಫುಲ್ಲು, ಚೆನ್ನಾಗಿರಬೇಕು. ಆ ಆ ಥರ ಇರುವ ಎಲೆಯನ್ನು ತಗೊಳ್ಳಿ. ತಗೊಂಡಿದ್ದೆ ಅದರ ಮೇಲೆ ನೀವು ಅವ್ರ ಹೆಸರು, ಅಂದರೆ ನೀವು ತಗೊಂಡಿರ್ತೀರ ನೋಡಿ, ಅವ್ರ ಹೆಸರು ಹಾಗೆ ಅಮೌಂಟು ಮೈತ್ರೇಯಿ ಮುಹೂರ್ತದಲ್ಲಿ ಅವರ ಬಳಿ ಈ ತಗೊಂಡಿರುವಂಥ ಸಾಲವನ್ನು ತೀರಿಸಿದ್ದೇವೆ ಅಂತಂದ್ಬಿಟ್ಟಾದರೂ ನೀವು ಬರೀಬಹುದು. ಎ ಫೋರ್ ಶೀಟಲ್ಲಾದ್ರೂ ನೀವು ಸೇಮ್ ಇದೇ ಥರನೇ ಬರ್ಕೊಳ್ಳಿ. ಒಂದು ಭಾಗ ಕಟ್ತೀವಿ ಅನ್ನೋದಾದರೆ ಈ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಈ ಸಮಯದಲ್ಲಿ ನಾವು ಇಷ್ಟು ದುಡ್ಡನ್ನು ಕಟ್ತಾ ಇದ್ದೀವಿ ಅಂತ ನೀವು ಬರಿಬೇಕು ಸ್ನೇಹಿತರೆ. ನಿಮ್ಮ ಹತ್ರ ಎಷ್ಟು ದುಡ್ಡಿರುತ್ತೋ ಅಷ್ಟು, ಅಥವಾ ಆ ಸಮಯಕ್ಕೇ ಫೋನ್ಪೇ, ಗೂಗಲ್ ಪೇ ಏನಾದರೂ ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ ಆದ್ರೂ ಕರೆಕ್ಟಾಗಿ ಮೈತ್ರೇಯಿ ಮುಹೂರ್ತದಲ್ಲಿ ಮಾಡಿಬಿಡಬಹುದು. ಅವರು ಕೈಗೆ ಸಿಗ್ತಾ ಇಲ್ಲ ಅಥವಾ ಫೋನ್ಪೇ, ಗೂಗಲ್ ಪೇ ಆ ಥರ ಸೌಲಭ್ಯ ನಮ್ಮಲ್ಲಿ ಇಲ್ಲ, ನಾವು ಯಾವ ಥರ ಮಾಡ್ಕೊಳ್ಬೇಕು ಅಂಥವ್ರಿಗೂ ಕೂಡ ಒಂದು ಮಾರ್ಗ ಇದೆ. ನೀವು ಸೀದಾ ಈ ಸಮಯನೂ ಕೂಡ ತಿಳಿಸ್ತೀನಿ, ಸರಿಯಾಗಿ ಆ ಸಮಯದಲ್ಲೇ ಮಾಡ್ಕೊಳ್ಬೇಕು. ನೀವು ಬೇರೆ ಸಮಯದಲ್ಲಿ ಮಾಡಿಕೊಂಡ್ರೆ ನಿಮಗೆ ರಿಸಲ್ಟ್ ಬರೋದಿಲ್ಲ. ಕರೆಕ್ಟಾಗಿ ಮನೆಯನ್ನು ನೀವು ಕ್ಲೀನ್ ಮಾಡಿದ್ರೂ ಸೋಮವಾರ ಆಗಿರೋದ್ರಿಂದ ಮನೆಯನ್ನು ಶುಚಿ ಮಾಡಿ ನಾವು ಪೂಜೆಯನ್ನು ಮಾಡೇ ಮಾಡ್ತೀವಿ. ದೀಪ ಹಚ್ಚಿ, ನೀವು ದೀಪ ಹಚ್ಚೋದಾದರೆ ಹಚ್ಚಿ. ಈ ಥರ ಒಂದು ಚೀಟಿಯನ್ನು ತಗೊಂಡಿದ್ದೆ. ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ನಾವು ಅವ್ರಿಗೆ ಇಷ್ಟು ಹಣವನ್ನು ಕೊಡ್ತಾಯಿದ್ದೀವಿ ಅಂತಂದ್ಬಿಟ್ಟು ನೀವು ಬರಿಬೇಕು. ಇಲ್ವಾ ನೀವು ಆ ಸಮಯಕ್ಕೆ ಆದರೆ ಬ್ಯಾಂಕನ್ನು ತೆಗೆದಿರೋದಿಲ್ಲ. ಈ ಸಾರಿ ಬಂದಿರುವಂಥ ಮೈತ್ರೇಯಿ ಮುಹೂರ್ತ ನಮಗೆ ತುಂಬ ಹರ್ಲಿಯಾಗಿ ಬಂದಿರೋದ್ರಿಂದ ಅಷ್ಟು ಯಾವುದೇ ಒಂದು ಬ್ಯಾಂಕ್ ಆಗಿರಬಹುದು ಅಥವಾ ಗಿರ್ವಿ ಇಟ್ಟಿರುವ ಅಂಗಡಿಗಳಾಗಿರಬಹುದು ಓಪನ್ ಆಗಿರೋದಿಲ್ಲ. ಆದ ಕಾರಣ ನೀವು ಆ ಸಮಯವನ್ನು ಇದರಲ್ಲೇ ಬರ್ಕೊಳ್ಬೇಕಾಗುತ್ತೆ. ಬರೆದುಬಿಟ್ಟು ನಿಮ್ಮ ಹತ್ರ ಎಷ್ಟು ದುಡ್ಡಿರುತ್ತೆ ನೋಡಿ, ಅದ್ರ ಜೊತೆ ನೀವು ಒಂದು ರೂಪಾಯಿ ಸೇರಿಸ್ಬೇಕು ಸ್ನೇಹಿತರೆ. ನಾವು ಎಷ್ಟೇ ಲಕ್ಷಗಳು ಅದರೊಳಗಡೆ ಇಟ್ಟರೂ ಕೂಡ ಒಂದು ರೂಪಾಯಿಯನ್ನು ಸೇರಿಸಿ ಇಡಬೇಕಾಗುತ್ತೆ. ಸುಮಾರು ಜನಕ್ಕೆ ಅಕ್ಕ ನಾವು ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಸಾಲವನ್ನು ತೀರಿಸಿದ್ದೀವಿ ಅಂತ ಹೇಳ್ತಾರೆ. ಒಂದು ಮೂರು ಮೈತ್ರೇಯಿ ಮುಹೂರ್ತಗಳು ಕಂಟಿನ್ಯೂಸ್ ಆಗಿ ಮಾಡಿದ್ರೆ ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅಕಸ್ಮಾತು ಈಗ ಸಾಲ ನಾವು ತಗೊಂಡಿದ್ದೀವಿ, ಅವ್ರಿಗೆ ಕಟ್ಟೋದಕ್ಕೆ ಈ ಥರ ಮಾಡ್ತಾಯಿದ್ದೀವಿ ಅಂತ ಕೆಲವೊಬ್ಬರಿಗೆ ಇರುತ್ತೆ. ಇನ್ನು ನಾವು ಕೊಟ್ಟಿದ್ದೀವಿ, ವಾಪಸ್ ಬರ್ತಾ ಇಲ್ಲ, ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಇದು ನಿಜವಾಗ್ಲೂ ಒಂಥರ ಮಿರಾಕಲ್ಲು ಸ್ನೇಹಿತರೆ. ನಾವು ಸಾಲ ತೀರಿಸೋದಕ್ಕೆ ಮಾತ್ರ ಮೈತ್ರೇಯಿ ಮುಹೂರ್ತ ಇದೆ ಅಂತ ಸುಮಾರಿತ್ತು. ಆದರೆ ಈಗ ಸಾಲ ನಾವು ಕೊಟ್ಟಿದ್ದೀವಿ, ಅವರು ಕೂಡ ಕೊಡಬೇಕು ನಮಗೆ ವಾಪಸ್ಸು ಅಂತ ಹೇಳ್ತೀವಿ ನೋಡಿ, ಅವರು ಕೂಡ ಬರ್ಕೊಳ್ಬಹುದು. ಇನ್ ಅವ್ರ ಹೆಸರು ಬರೆದುಬಿಟ್ಟು ಇಂಥವ್ರಿಗೆ ಇಷ್ಟು ಲಕ್ಷ ಸಾಲ ಕೊಟ್ಟಿದ್ದೇವೆ, ಅದು ಮೈತ್ರೇಯಿ ಮುಹೂರ್ತದಲ್ಲಿ ಅವರು ನಮಗೆ ವಾಪಸ್ ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ಬರ್ಕೊಳ್ಳಿ. ಅಂದರೆ ಪಾಸಿಟಿವ್ ಆಗಿ ಬರ್ಕೊಳ್ಳಿ, ಕೊಡಬೇಕು ಅಂತ ಬರ್ಕೊಳ್ಳೋದಕ್ಕೆ ಹೋಗಬೇಡಿ, ಕೊಟ್ಟಿದ್ದಾರೆ ಅಂತ ಬರ್ಕೊಳ್ಳಿ. ಆ ಥರ ಮಾಡಿದಾಗ ನಿಮಗೆ ಬೇಗನೆ ಅವ್ರ ಕಡೆಯಿಂದ ಫೋನ್ ಆದರೂ ಬರುತ್ತೆ, ನಾವು ಈ ಸಮಯಕ್ಕೆ ಕೊಡ್ತೀವಿ ಅಂತಂದ್ಬಿಟ್ಟು. ಯಾವುದೇ ಕಾರಣಕ್ಕೂ ಕೂಡ ಅವರು ನಮ್ಮ ಹತ್ರ ಮಾತಾಡ್ತಾನೆ ಇಲ್ಲ ಅಂತ ಹೇಳ್ತೀರ ನೋಡಿ, ಅಂಥವರು ಕೂಡ ಫೋನ್ ಮಾಡ್ತಾರೆ ರಿಟರ್ನು ಸ್ನೇಹಿತರೆ. ಅಷ್ಟು ಶಕ್ತಿಶಾಲಿಯಾದ ಮೈತ್ರೇಯಿ ಮುಹೂರ್ತ. ಸುಮಾರು ಜನಕ್ಕೆ ಅಕ್ಕ ನಮ್ಮ ಹತ್ರ ದುಡ್ಡಿಲ್ಲ, ಸ್ವಲ್ಪನೇ ಇದೆ, ಅಂದರೆ ಒಂದು ಐನೂರು ರೂಪಾಯಿ ಇದೆ, ನೂರ ಒಂದು ರೂಪಾಯಿ ಇದೆ, ನಾವು ಯಾವ ಥರ ಮಾಡ್ಕೊಳ್ಬೇಕಕ್ಕ ಅಂತ ಕೂಡ ಸಾಕಷ್ಟು ಜನ ಹೇಳ್ತೀರಾ. ಅಂಥ ಸಂದರ್ಭಗಳು ಕೂಡ ಬರುತ್ತೆ. ಅಂಥವ್ರು ಏನು ಮಾಡಬೇಕು ಅಂದರೆ, ಸೀದಾ ನೀವು ಎ ಫೋರ್ ಶೀಟಲ್ಲಿ ಅವರ ಹೆಸರನ್ನು ಬರೀರಿ. ಅಂದರೆ ನೀವು ಸಾಲ ತಗೊಂಡಿರುವಂಥವರ ಹೆಸರನ್ನು ಬರೆದುಬಿಟ್ಟು ಮೈತ್ರೇಯಿ ಮುಹೂರ್ತದಲ್ಲಿ ಇಷ್ಟು ದುಡ್ಡನ್ನು ಅವ್ರಿಗೆ ಕೊಡ್ತಾ ಇದ್ದೀವಿ ಅಂದರೆ ಸಾಲದಲ್ಲಿ ಒಂದು ಭಾಗವನ್ನಾದ್ರೂ ಒಂದು ಐನೂರು ರೂಪಾಯಿ ಅಂತ ಈ ಥರ ಬರೆದು ಬಿಟ್ಟಿದ್ದೆ. ಐನೂರ ಒಂದು ರೂಪಾಯಿ ನೀವು ಆ ಚೀಟಿಯಲ್ಲಿ ಇಟ್ಬಿಟ್ಟು ದೇವ್ರ ಮನೆಯಲ್ಲಿಟ್ಟು ದೀಪನ ಹಚ್ಚಿ, ಇಲ್ಲಾಂದರೆ ನೀವು ಪರವಾಗಿಲ್ಲ ಹಾಗೆ ಕೂಡ ಮಾಡ್ಕೊಳ್ಬಹುದು. ಈ ಥರ ಇಟ್ಬಿಟ್ಟು ಮೂರು ಮೈತ್ರೇಯಿ ಮುಹೂರ್ತಗಳು ಸೇಮ್ ಇದೇ ಥರನೇ ಮಾಡ್ಕೊಳ್ಬೇಕು. ಮೂರನೆಯದು ನೀವು ಮಾಡಿರ್ತೀರಲ್ವಾ, ಒಂದು ಎರಡು ಮೂರು ಅಂತ ಮೂರು ಮೈತ್ರೇಯಿ ಮುಹೂರ್ತಗಳು ಮಾಡ್ಕೊಂಡಾದಮೇಲೆ ಅದನ್ನು ನೀವು ತಗೊಂಡೋಗಿ ಅವ್ರ ಕೈಗೇನೆ ಮೂರನೇದು ಮಾಡ್ಕೊಂಡಿದ್ದ ತಕ್ಷಣ ನೀವು ತಗೊಂಡೋಗಿ ಅವ್ರ ಕೈಗೆ ಕೊಡಬೇಕು ಸ್ನೇಹಿತರೆ. ಈ ಥರ ಮಾಡಿ ಆ ಚೀಟಿಗಳನ್ನು ಆಮೇಲೆ ನೀವು ಹರಿಯುವ ನೀರಿಗೆ ಹಾಕಬಹುದು. ಇನ್ನು ಈ ನೀವು ಬೇ ಲೀಫಲ್ಲಿ ಏನಾದರೂ ಬರೆದಿದ್ದರೆ ಅವ್ರಿಗೆ ದುಡ್ಡು ಕೊಟ್ಟಿರ್ತೀರಲ್ವ, ಆವಾಗ ಮಾತ್ರ ನೀವು ಅದನ್ನು ಸುಡಬೇಕು. ಸುಟ್ಟುಬಿಟ್ಟು ಅದನ್ನು ಗಾಳಿಯಲ್ಲಿ ಊದ್ಬಿಡಿ ಎಲ್ಲಾದ್ರೂ. ಈ ಸಮಯ ಬಂದು ನೋಡಿ, ಬೆಳಗ್ಗೆ ಆರು ಐವತ್ತಾರರಿಂದ ಎಂಟು ನಲವತ್ತ್ಮೂರರವರೆಗೂ ಮೂವತ್ತೊಂದನೇ ತಾರೀಕು ನಮಗೆ ಮೈತ್ರೇಯಿ ಮುಹೂರ್ತದ ಸಮಯ ಬಂದಿದೆ. ಡಿಸ್ಪ್ಲೇ ಆಗಿದೆ. ನೀವು ಕ್ಲೀನಾಗಿ ನೋಡಿಕೊಂಡಿದ್ದೆ ಆ ಸಮಯದಲ್ಲೇ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ನಮಗೆ ಯಾವುದೂ ಅಂದರೆ ನಾವು ಎಲ್ಲಾದರೂ ವೆಹಿಕಲ್ಸ್ ತಗೊಂಡಿದ್ರು ಅಷ್ಟೇ, ಬ್ಯಾಂಕ್ ಲೋನ್ ಆಗಿರಬಹುದು ಅಥವಾ ಬ್ಯಾಂಕಲ್ಲಿ ಸಾಲ ಆಗಿರಬಹುದು, ಗಿರ್ವಿ ಇಟ್ಟಿರುವ ಅಂಗಡಿಗಳಾಗಿರಬಹುದು, ಓಪನ್ ಇರೋದಿಲ್ಲ. ಆದ ಕಾರಣ ನೀವು ಈ ಥರ ಮಾಡಿಕೊಂಡು ಅದಾದಮೇಲೆ ಓಪನ್ ಆದಮೇಲೆ ಹೋಗಿ ಆರಾಮಾಗಿ ಕಟ್ಟಬಹುದು. ಇಷ್ಟೇ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ.